ನರಕ ಕಾಯುತ್ತಿದೆ ಮಿತಿ ಮೀರಿದವರಿಗಾಗಿ.
ಅಯ್ಯೋ, ನಾನ್ ಮಣ್ಣಾಗಿದ್ರೆ ಎಷ್ಟು ಚೆನ್ನಾಗಿತ್ತು.
ಈ Quran ನನಗೆ ಪ್ರಶ್ನೆ ಕೇಳುತ್ತದೆ, ನೀನು ಯಾವ ದಾರಿಯಲ್ಲಿ ನಡೆಯುತ್ತಿದ್ದೀಯಾ? ಅವರು ಯಾವ ವಿಷಯದ ಬಗ್ಗೆ ಪ್ರಶ್ನಿಸ್ತಾ ಇದ್ದಾರೆ? ಅದು ಮಹಾ ಸುದ್ದಿಯ ಬಗ್ಗೆ. ಒಂದು ದಿನ ನಮ್ಮ ಮಾತಲ್ಲ, ನಮ್ಮ ಅಮಲ್ ಮಾತನಾಡುತ್ತದೆ. ಅಸ್ಸಲಾಮು ಅಲೈಕುಂ. ಇದು Quran ನಮ್ಮ ಬದುಕಿಗೆ ಮಾತನಾಡುವ ಕ್ಷಣ. Quran ಒಂದು ಪುಸ್ತಕವಲ್ಲ,
ಆನ್.
ಅದು ನಮ್ಮ ಜೀವನದ ದಾರಿ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇವತ್ತು ನಾವು Quran ನ ಒಂದು ತುಂಬಾನೇ ಶಕ್ತಿಶಾಲಿ ಅಧ್ಯಾಯದ ಬಗ್ಗೆ ಮಾತಾಡೋಣ, ಸೂರಾ ಅನ್-ನಬಾ.
ಹ್ಮ್
ಇದರ ಪ್ರತಿಯೊಂದು ಪದ, ಪ್ರತಿಯೊಂದು ಆಯತ್ ನಮ್ಮನ್ನು ಎಚ್ಚರಗೊಳಿಸುವ ಒಂದು ಗರ್ಜನೆಯ ಹಾಗೆ. ನಾವು ಚರ್ಚೆ ಮಾಡ್ತಿರೋದು ಕೇವಲ ಒಂದು ಅಧ್ಯಾಯ ಅಲ್ಲ, ಇದು ಇಡೀ ಮಾನವ ಇತಿಹಾಸದ ಅತಿ ದೊಡ್ಡ ಸತ್ಯದ ಬಗ್ಗೆ, ಮಹಾ ಸುದ್ದಿಯ ಬಗ್ಗೆ.
ಹೌದು. ಆ ಮಹಾಸುದ್ದಿ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಮೊದಲು ನಾವು ಒಂದ್ಸಾರಿ ಹದ್ನಾಲ್ಕುನೂರು ವರ್ಷ ಹಿಂದೆ ಹೋಗ್ಬರ್ಬೇಕು, ಮಕ್ಕಾದ ವಾತಾವರಣಕ್ಕೆ.
ಸರಿ.
ಆಗಿನ್ನೂ ಇಸ್ಲಾಂ ಹೊಸದು. ಪ್ರವಾದಿ ಮೊಹಮ್ಮದ್ ಸಲಲ್ಲಾಹು ಅಲಹಿ ವಸಲ್ಲಂ ಅವರು ಒಂದು ಹೊಸ ಸಂದೇಶ ತಂದಿದ್ರು, ಲಾ ಇಲಾಹ ಇಲ್ಲಲ್ಲಾಹ್.
ದೇವರೊಬ್ನೇ ಅಂತ.
ಹೌದು. ಅದರ ಜೊತೆಗೆ ಇನ್ನೊಂದು ಮಾತು, ನೀವೆಲ್ಲರೂ ಸತ್ತ ಮೇಲೆ ಮತ್ತೆ ಎಬ್ಬಿಸಲ್ಪಡುತ್ತೀರಿ, ನಿಮ್ಮ ಪ್ರತಿಯೊಂದು ಕೆಲ್ಸಕ್ಕೂ ಲೆಕ್ಕ ಕೊಡಬೇಕು.
ಈ ಎರಡನೇ ಮಾತು ಇದೇ ಅವರಿಗೆ ಒಪ್ಕೊಳ್ಳಕ್ಕೆ ಕಷ್ಟ ಆಗಿದ್ದು ಅಲ್ವಾ?
ಎಕ್ಸಾಕ್ಟ್ಲಿ. ಮಕ್ಕಾದ ಕುರೇಶಿರಿಗೆ ಇದೊಂದು ದೊಡ್ಡ ತಮಾಷೆಯಾಗಿತ್ತು.
ಓ.
ಅವರ ಬಜಾರ್ಗಳಲ್ಲಿ, ಅವರ ಸಭೆಗಳಲ್ಲಿ,
ನಾವು ಮಣ್ಣಾದ ಮೇಲೆ ಮತ್ತೆ ಜೀವವೇ ಎಂದು ಅವರು ನಗಿದರು.
ಎಲ್ಲ ಕಡೆ ಇದೇ ಚರ್ಚೆ.
ಹಾಗಾದ್ರೆ ಅವ್ರೇನ್ ಮಾತಾಡ್ತಿದ್ರು?
ಪರಸ್ಪರ ಕೇಳ್ತಿದ್ರು, ನಗ್ತಿದ್ರು, ಗೇಲಿ ಮಾಡ್ತಿದ್ರು.
ಮಣ್ಣಾಗಿ ಎಲುಬುಗಳು ಧೂಳಾದ ಮೇಲೆ ಮತ್ತೆ ಜೀವನ, ಇದು ಹೇಗೆ ಸಾಧ್ಯ ಅಂತ.
ಅದೇ ಮಾತು. ಆ ಒಂದು ಗದ್ದಲದ ನಡುವೆ ಅಲ್ಲಾಹನು ತನ್ನ ಸಂದೇಶವನ್ನು ಇಳಿಸ್ತಾನೆ. ಮೊದಲನೇ ಆಯತ್ನಲ್ಲೇ ಅವರ ಚರ್ಚೆಯ ಹೃದಯಕ್ಕೆ ನೇರವಾಗಿ ಕೈ ಹಾಕ್ತಾನೆ. ಅಮ್ಮಯತಸ ಅಲೂನ್.
ಅವರು ಯಾವ ವಿಷಯದ ಬಗ್ಗೆ ಪರಸ್ಪರ ಪ್ರಶ್ನಿಸುತ್ತಿದ್ದಾರೆ?
ಹೌದು. ಮತ್ತು ತಕ್ಷಣವೇ ಉತ್ತರವನ್ನು ಕೊಡ್ತಾನೆ. ಅನಿನ್ನಬಾಯಿಲ್ ಅಜೀಂ.
عن النبأ العظيم.
ಅನಿನ್ನಬಾಯಿಲ್ ಅಜೀಂ.
ಆ ಮಹಾಸುದ್ದಿಯ ಬಗ್ಗೆ. ನಬಾ ಅಂದ್ರೆ ಕೇವಲ ಸುದ್ದಿಯಷ್ಟೇನಾ?
ಇಲ್ಲ ಇಲ್ಲ. ನಬಾ ಅನ್ನೋ ಪದಕ್ಕೆ ಅರೇಬಿಕ್ ಭಾಷೆಯಲ್ಲಿ ಒಂದು ತುಂಬಾನೇ ಆಳವಾದ ಅರ್ಥ ಇದೆ. ಅಂದ್ರೆ ಒಂದು ಅತಿ ಮುಖ್ಯವಾದ, ಎಲ್ಲದರ ಮೇಲೂ ಪರಿಣಾಮ ಬೀರುವ, ನಿರ್ಲಕ್ಷಿಸಲೇಬಾರದ ಸುದ್ದಿ ಅಂತ.
ಓಕೆ.
ಅದರ ಜೊತೆ ಅಜೀಂ ಅಂದ್ರೆ ಮಹಾ ಅಥವಾ ಅತ್ಯುನ್ನತ ಅನ್ನೋ ಪದ ಸೇರಿದಾಗ ಅದರ ಗಾಂಭೀರ್ಯ ಎಷ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ.
ಅಂದ್ರೆ ಇದು ಬ್ರೇಕಿಂಗ್ ನ್ಯೂಸ್ ಅಲ್ಲ?
ಅಲ್ವೇ ಅಲ್ಲ. ಇದು ಇಡೀ ಅಸ್ತಿತ್ವವನ್ನೇ ಬದಲಾಯಿಸೋ ಸುದ್ದಿ. ಆ ಸುದ್ದಿ ಕಿಯಾಮತ್, ಪುನರುತ್ಥಾನ ಮತ್ತು ಆಖಿರತ್.
ಹ್ಮ್.
ಆದ್ರೆ ಒಂದು ಪ್ರಶ್ನೆ, ವ್ಯಾಪಾರದಲ್ಲಿ ಕಾವ್ಯದಲ್ಲಿ ಅಷ್ಟು ಬುದ್ಧಿವಂತರಾಗಿದ್ದ ಕುರೇಶ್ರಿಗೆ ಸತ್ತ ಮೇಲೆ ಮತ್ತೆ ಜೀವ ಸಿಗುತ್ತೆ ಅನ್ನೋದು ಯಾಕೆ ಅಷ್ಟು ಅಸಾಧ್ಯ ಅಂತ ಅನಿಸ್ತಿತ್ತು? ಅದು ಕೇವಲ ಅಹಂಕಾರನಾ ಅಥವಾ ಬೇರೆ ಏನಾದ್ರೂ ಕಾರಣ ಇತ್ತಾ?
ಹ್ಮ್ ಇದು ಇದು ತುಂಬಾನೇ ಮುಖ್ಯವಾದ ಪ್ರಶ್ನೆ. ಅವರ ನಿರಾಕರಣೆ ಹಿಂದೆ ಆಕ್ಚುಲಿ ಎರಡು ಮುಖ್ಯ ಕಾರಣಗಳಿದ್ವು.
ಯಾವುದು?
ಮೊದಲನೇದು ಅವರ ಹತ್ತಿರ ಇದ್ದ ಸಂಪತ್ತು, ಅಧಿಕಾರ, ಅದರಿಂದ ಬಂದ ಅಹಂಕಾರ.
ಹಾ ಹಾ.
ಈ ದುನಿಯಾದಲ್ಲಿ ನಾವೇ ಗ್ರೇಟ್, ನಮ್ಮನ್ನು ಯಾರೂ ಪ್ರಶ್ನೆ ಮಾಡೋರು ಅನ್ನೋ ಒಂದು ಮನಸ್ಥಿತಿ.
ಸರಿ.
ಎರಡನೇದು ಅವರದು ಸಂಪೂರ್ಣ ಭೌತಿಕವಾದಿ ದೃಷ್ಟಿಕೋನ.
ಅಂದ್ರೆ?
ಕಣ್ಣಿಗೆ ಏನು ಕಾಣುತ್ತೋ ಅದೇ ಸತ್ಯ.
ಹ್ಮ್
ಅವರು ಜನ ಸತ್ತು ಮಣ್ಣಾಗೋದನ್ನ ನೋಡಿದ್ರು, ಆದರೆ ಮಣ್ಣಿಂದ ಜೀವ ವಾಪಸ್ ಬರೋದನ್ನ ನೋಡಿರ್ಲಿಲ್ಲ.
ಸೊ ಅವರಿಗೆ ಅದು ತರ್ಕಕ್ಕೆ ನಿಲ್ಲಕಲಿಲ್ಲ.
ಹೌದು. ನಮ್ಮ ತಂದೆ ತಾತಂದಿರ ಕಾಲದಿಂದ ಹೀಗೆ ಅಲ್ವಾ ನಡೀತಿದೆ, ಇದನ್ನೆಲ್ಲ ಬದಲಾಯಿಸೋಕೆ ಇವ್ರು ಯಾರು ಅಂತ ಪ್ರವಾದಿ ಸಾಸಲರನ್ನೇ ಪ್ರಶ್ನೆ ಮಾಡ್ತಿದ್ರು.
ಸೊ ಅವರ ಈ ಅಹಂಕಾರಕ್ಕೆ, ಅವರ ಈ ಒಂದು ಲಿಮಿಟೆಡ್ ಲಾಜಿಕ್ಗೆ ಅಲ್ಲಾಹನು ಫಿಲಾಸಫಿ ಹೇಳ್ಕೊಂಡು ಕೂಡೋದಿಲ್ಲ.
ಖಂಡಿತ ಇಲ್ಲ. ಬದಲಿಗೆ ನಮ್ಮ ಕಣ್ಣು ಮುಂದೆಯೇ ಇರುವ ತನ್ನ ಸೃಷ್ಟಿಯ ಮೂಲಕ ಒಂದು ತುಂಬಾನೇ ಬಲವಾದ, ಯಾರೂ ನಿರಾಕರಿಸೋಕಾಗದ ಸಾಕ್ಷ್ಯವನ್ನು ಮುಂದಿಡ್ತಾನೆ.
ಬನ್ನಿ, ಹಾಗಾದ್ರೆ ಆ ವಾದವನ್ನು ಒಂದೊಂದಾಗಿ ನೋಡೋಣ. ಅಲ್ಲಾಹನು ಹೇಗೆ ತನ್ನ ಸೃಷ್ಟಿಯ ಮೂಲಕನೇ ಉತ್ತರ ಕೊಡ್ತಾನೆ ಅಂತ.
ಖಂಡಿತ. ಅಲ್ಲಾಹನು ಒಂದು ಸರಣಿ ಪ್ರಶ್ನೆಗಳನ್ನೇ ಕೇಳ್ತಾನೆ. ಮೊದಲನೇದು, ಅಲಂ ನಜಅಲಿಲ್ ಅರ್ಧ ಮಿಹಾದ.
أَلَمْ نَجْعَلِ الْأَرْضَ مِهَادًا.
ಭೂಮಿಯನ್ನು ಹಾಸಿಗೆಯಾಗಿ, ಪರ್ವತಗಳನ್ನು ಕಿಲೆಗಳಾಗಿ ಮಾಡಿದವನು ಯಾರು?
ನಾವು ಭೂಮಿಯನ್ನು ಒಂದು ಹಾಸಿಗೆಯಂತೆ ಮಾಡಲಿಲ್ವೇ?
ಹೌದು. ಮಿಹಾದ್ ಅಂದ್ರೆ ಒಂದು ಮಗು ಆರಾಮವಾಗಿ ಮಲಗೋ ತೊಟ್ಟಿಲೋ ಅಥವಾ ಮೆತ್ತನೆಯ ಹಾಸಿಗೆ. ಈ ಭೂಮಿ ನಮಗೆ ಅಷ್ಟೇ ಆರಾಮವಾಗಿದೆ.
ಹ್ಮ್ ನಾವು ನಡೆಯೋಕೆ, ಬೆಳೆಯೋಕೆ, ಕಟ್ಟೋಕೆ, ಬದುಕೋಕೆ ಎಲ್ಲ ವ್ಯವಸ್ಥೆ ಇದೆ.
ಹೌದು, ಅದು ನಮ್ಮನ್ನ ಅಲುಗಾಡಿಸಲ್ಲ, ನುಂಗಿ ಹಾಕಲ್ಲ, ಒಂದು ಪರಿಪೂರ್ಣವಾದ ತಾಣ.
ಮತ್ತು ಆ ಹಾಸಿಗೆ ಸ್ಥಿರವಾಗಿರೋಕೆ.
ಅದಕ್ಕೆ ಮುಂದಿನ ಪ್ರಶ್ನೆ ಬರುತ್ತೆ, ವಲ್ ಜಿಬಾಲ ಔತಾದ.
ಮತ್ತು ಪರ್ವತಗಳನ್ನು ಗೂಟಗಳಂತೆ ಮಾಡಲಿಲ್ವೇ?
ಹೌದು, ಒಂದು ಟೆಂಟ್ ಹಾಕ್ದಾಗ ಅದು ಅಲ್ಲಾಡಬಾರ್ದು ಅಂತ ನೆಲಕ್ಕೆ ಗೂಟ ಹೊಡ್ತೀವಲ್ಲ, ಅದೇ ರೀತಿ ಈ ಭೂಮಿ ಕಂಪಿಸಬಾರದು, ತನ್ನ ಬ್ಯಾಲೆನ್ಸ್ ಕಳ್ಕೊಳ್ಬಾರದು ಅಂತ ಅಲ್ಲಾಹನು ಪರ್ವತಗಳೆಂಬ ದೊಡ್ಡ ದೊಡ್ಡ ಗೂಟುಗಳನ್ನು ನೆಟ್ಟಿದ್ದಾನೆ.
ಹ್ಮ್
ನಾವು ನೋಡೋ ಪರ್ವತದ ಭಾಗಕ್ಕಿಂತ ಎಷ್ಟೋ ಪಟ್ಟು ದೊಡ್ಡ ಬೇರು ಭೂಮಿಯ ಆಳದಲ್ಲಿರುತ್ತೆ.
ಅದ್ಭುತ! ಭೂಮಿಯಿಂದ ನಮ್ಮ ಸೃಷ್ಟಿಯ ಕಡೆಗೆ ಗಮನ ಸೆಳೆಯಲಾಗುತ್ತೆ.
ಹೌದು. ವಖಲಕ್ನಾಕುಂ ಅಜ್ವಾಜ, ಮತ್ತು ನಾವು ನಿಮ್ಮನ್ನು ಜೋಡಿಗಳಾಗಿ ಸೃಷ್ಟಿಸಿದ್ದೇವೆ, ಗಂಡು ಮತ್ತು ಹೆಣ್ಣು. ಈ ಜೋಡಿ ವ್ಯವಸ್ಥೆಯಲ್ಲಿ ಕೇವಲ ಸಂತಾನೋತ್ಪತ್ತಿ ಮಾತ್ರ ಇಲ್ಲ.
ಪ್ರೀತಿ, ಕರುಣೆ, ಶಾಂತಿ, ಸಹಬಾಳ್ವೆ ಎಲ್ಲವೂ ಇದೆ.
ಖಂಡಿತ. ಈ ಸಿಸ್ಟಮ್ ಇಲ್ಲದೆ ಮಾನವ ಕುಲದ ಅಸ್ತಿತ್ವವೇ ಇರ್ತಿರ್ಲಿಲ್ಲ.
ಇಲ್ಲಿಂದ ಬರೋ ಹೋಲಿಕೆ ನನ್ನನ್ನು ಯಾವಾಗ್ಲೂ ನಿಬ್ಬೆರಗಾಗಿಸುತ್ತೆ.
ನಿದ್ರೆ ಒಂದು ಚಿಕ್ಕ ಮರಣ.
ಎಚ್ಚರಿಕೆ ಒಂದು ಚಿಕ್ಕ ಮರುಜೀವನ.
ನಿದ್ರೆಯ ಬಗ್ಗೆ.
ಹೌದು, ಇದು ಅತ್ಯದ್ಭುತ. ವಜಅಲ್ನಾ ನೌಮಕುಂ ಸುಬಾತ.
ಮತ್ತು ನಾವು ನಿಮ್ಮ ನಿದ್ರೆಯನ್ನು ವಿಶ್ರಾಂತಿಯನ್ನಾಗಿಸಿದ್ದೇವೆ.
ಸುಬಾತ್ ಅನ್ನೋ ಪದಕ್ಕೆ ಕತ್ತರಿಸುವುದು ಅಥವಾ ನಿಲ್ಲಿಸುವುದು ಅಂತ ಅರ್ಥ.
ಅಂದ್ರೆ
ನಿದ್ರೆ ಸಮಯದಲ್ಲಿ ನಮ್ಮ ಪ್ರಜ್ಞೆ, ನಮ್ಮ ಚಟುವಟಿಕೆಗಳು, ಹೊರಗಿನ ಪ್ರಪಂಚದ ಜೊತೆಗಿನ ನಮ್ಮ ಕನೆಕ್ಷನ್ ಎಲ್ಲವೂ ಕಟ್ಟಾಗುತ್ತೆ.
ಒಂದ್ರೀತಿ ತಾತ್ಕಾಲಿಕ ಮರಣ.
ಖಂಡಿತ. ಪ್ರತಿದಿನ ನಿದ್ರೆಗೆ ಹೋಗೋ ಮೂಲಕ ಅಲ್ಲಾಹನು ನಮಗೆ ಪುನರುತ್ಥಾನದ ಒಂದು ರಿಹರ್ಸಲ್ ಮಾಡಿಸ್ತಿದ್ದಾನೆ. ಇದು ಯಾವುದೇ ಭಯವಿಲ್ಲದ, ಯಾವುದೇ ಅಪಾಯವಿಲ್ಲದ ಒಂದು ಟ್ರೈನಿಂಗ್.
ಹೌದು, ಪ್ರತಿದಿನ ಸತ್ತು ಬದುಕೋ ಈ ಅನುಭವ ಆ ದೊಡ್ಡ ದಿನಕ್ಕೆ ನಮ್ಮನ್ನು ಮಾನಸಿಕವಾಗಿ ರೆಡಿ ಮಾಡೋ ಥರ.
ಅದೇ ಒಂದು ಅದ್ಭುತವಾದ ವ್ಯವಸ್ಥೆ.
ಆ ನಿದ್ರೆಗೆ ಪೂರಕವಾಗಿ ರಾತ್ರಿ ಹಗಲು ಬರುತ್ತೆ.
ಹೌದು, ವಜಅಲ್ನಲ್ಲೈಲ ಲಿಬಾಸ ವಜಅಲ್ನನ್ನಹರ ಮಆಶ.
ರಾತ್ರಿಯನ್ನು ಹೊದಿಗೆಯನ್ನಾಗಿ ಮತ್ತು ಹಗಲನ್ನು ಜೀವನೋಪಾಯಕ್ಕಾಗಿ
ಹಗಲನ್ನು ನಾವು ಜೀವನೋಪಾಯಕ್ಕಾಗಿ ಮಾಡಿದೆವು.
ಮತ್ತು ಹಗಲನ್ನು ಜೀವನೋಪಾಯಕ್ಕಾಗಿ ಮಾಡಿದ್ದೇವೆ. ರಾತ್ರಿಯ ಕತ್ತಲೆ ಒಂದು ಹೊದಿಗೆಯ ಹಾಗೆ ನಮ್ಮನ್ನ ಕಾಪಾಡಿದ್ರೆ, ಹಗಲಿನ ಬೆಳಕು ನಮ್ಮನ್ನ ದುಡಿಮೆಗೆ ಪ್ರೇರೇಪಿಸುತ್ತೆ. ಈ ಸಿಂಪಲ್ ಸೈಕಲ್ನಲ್ಲೇ ಎಷ್ಟು ದೊಡ್ಡ ಪಾಠ ಇದೆ ಅಲ್ವಾ?
ಖಂಡಿತ. ಆಮೇ ಸೃಷ್ಟಿಯ ವಿಸ್ತಾರ ನೋಡಿ. ಒಬನೈನಾ ಫೌಕಕುಂ ಸಬ್ ಆಯಿನ್ ಶಿದಾದ. ನಿಮ್ಮ ಮೇಲೆ ಏಳು ಬಲಿಷ್ಠ ಆಕಾಶಗಳನ್ನು ನಿರ್ಮಿಸಿದ್ದೇವೆ.
ನಿಮ್ಮ ಮೇಲೆ ಏಳು ಬಲವಾದ ಆಕಾಶಗಳನ್ನು ನಿರ್ಮಿಸಿದ್ದೇವೆ.
ನಮ್ಮನ್ನ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ರಕ್ಷಿಸೋ ಆಕಾಶದ ಪದರಗಳು.
ಹೌದು, ಮತ್ತು ಆ ಆಕಾಶದಲ್ಲಿ ವಜಅಲ್ನಾ ಸಿರಾಜನ್ ವಹಾಜ.
ಸೂರ್ಯನನ್ನು ನಾವು ಹೊಳೆಯುವ ದೀಪವಾಗಿ ಮಾಡಿದೆವು.
ಮತ್ತು ಪ್ರಜ್ವಲಿಸುವ ದೀಪವನ್ನು, ಅಂದ್ರೆ ಸೂರ್ಯನನ್ನು ಇಟ್ಟಿದ್ದೇವೆ. ಆ ಸೂರ್ಯ ಇಲ್ಲದಿದ್ರೆ ಈ ಭೂಮಿ ಮೇಲೆ ಜೀವ, ಶಕ್ತಿ, ಬೆಳಕು ಏನೂ ಇರ್ತಿರ್ಲಿಲ್ಲ. ಹೌದು.
ಒಣಗಿ ಸತ್ತು ಬರಡಾದ ಭೂಮಿಗೆ ಜೀವ ಬರೋದನ್ನ ನಾವೇ ಕಣ್ಣಾರೆ ನೋಡ್ತೀವಿ.
ಖಂಡಿತ. ವ ಅನ್ಜಲ್ನಾ ಮಿನಲ್ ಮುಅಸ್ಸಿರಾತಿ ಮಾ ಅನ್ ಥಜ್ಜಾಜ. ಮೋಡಗಳಿಂದ ರಭಸವಾನಿ ಸುರಿಯುವ ಮಳೆಯ ಮೂಲಕ
ಮೋಡಗಳಿಂದ ಅಪಾರ ಮಳೆಯನ್ನು ಸುರಿಸಿದೆವು.
ನಾವು ಧಾನ್ಯಗಳನ್ನು, ಸಸ್ಯಗಳನ್ನು ಮತ್ತು ದಟ್ಟವಾದ ತೋಟಗಳನ್ನು ಬೆಳೆಸ್ತೇವೆ.
ಇಲ್ಲಿ ತರ್ಕ ತುಂಬಾನೇ ಸ್ಪಷ್ಟವಾಗಿದೆ ನೋಡಿ. ನಿಮ್ಮ ಕಣ್ಮುಂದೆಯೇ ಒಳಗಿ ಸತ್ತ ಭೂಮಿಗೆ ಮಳೆಯಿಂದ ಮತ್ತೆ ಜೀವ ಕೊಡುವ ಅಲ್ಲಾಹನಿಗೆ
ಸತ್ತು ಮಣ್ಣಾದ ನಿಮಗೆ ಮತ್ತೆ ಜೀವ ಕೊಡೋದು ಕಷ್ಟನಾ ಅಂತ.
ಅದೇ ಪ್ರಶ್ನೆ. ಪ್ರಕೃತಿಯ ಈ ಪ್ರತಿಯೊಂದು ದೃಶ್ಯವೂ ಆಖಿರತ್ನ ಒಂದು ಟ್ರೈಲರ್ ಇದ್ದ ಹಾಗೆ.
ಇಷ್ಟೆಲ್ಲ ನೋಡಿದ ಮೇಲೂ ಪುನರುತ್ಥಾನವನ್ನು ಒಪ್ಪಿಕೊಳ್ಳದೆ ಇರೋದು ಕೇವಲ ಹಠಮಾರಿತನ ಅಷ್ಟೇ.
ಹೌದು.
ಈ ಎಲ್ಲ ಸಾಕ್ಷ್ಯಗಳ ನಂತರ ಸೂರ ನಮ್ಮನ್ನ ಒಂದು ಸಂಪೂರ್ಣ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ, ಆ ಮಹಾದಿನದ ಭಯಾನಕ ದೃಶ್ಯಕ್ಕೆ.
ಈ ಭಾಗ ಓದುವಾಗ ನನಗೆ ಯಾವಾಗ್ಲೂ ಮೈ ಜುಮ್ ಅನ್ನುತ್ತೆ.
ಹೌದು, ಅದು ಆ ದಿನದ ಒಂದು ಸಿನಿಮೆಯ ಚಿತ್ರಣ.
ಆ ದೃಶ್ಯವನ್ನ ಸ್ವಲ್ಪ ವಿವರಿಸಬಹುದಾ?
ಅದು ತೀರ್ಪಿನ ದಿನ. ಅಲ್ಲಾಹನು ಹೇಳ್ತಾನೆ, ಇನ್ನ ಯೌಮಲ್ ಫಸ್ಲಿ ಕಾನ ಮೀಕಾತ.
ನಿಶ್ಚಯವಾಗಿಯೂ ತೀರ್ಪಿನ ದಿನವು ಒಂದು ನಿಗದಿತ ಸಮಯವಾಗಿದೆ.
ಹೌದು, ಫಸಲ್ ಅಂದ್ರೆ ಬೇರ್ಪಡಿಸೋದು, ಸತ್ಯವನ್ನು ಅಸತ್ಯದಿಂದ, ನ್ಯಾಯವನ್ನು ಅನ್ಯಾಯದಿಂದ.
ಸ್ವರ್ಗವಾಸಿಗಳನ್ನ ನರಕವಾಸಿಗಳಿಂದ ಬೇರ್ಪಡಿಸೋ ದಿನ.
ಹೌದು, ಮಿಖಾತ್ ಅಂದ್ರೆ ನಿಖರವಾಗಿ ಫಿಕ್ಸ್ ಮಾಡಿರೋ ಸಮಯ. ಒಂದ್ ಸೆಕೆಂಡ್ ಹೆಚ್ಚು ಇಲ್ಲ, ಒಂದು ಸೆಕೆಂಡ್ ಕಡಿಮೆ ಇಲ್ಲ.
ಆ ದಿನ ಹೇಗೆ ಶುರುವಾಗುತ್ತೆ?
ಯೌಮ ಯುನ್ಫಕು ಫಿ ಸೂರಿ ಫತತೂನ ಅಫ್ವಾಜ. ಆ ದಿನ ಸೂರನ್ನು ಅಂದ್ರೆ ಕಹಳೆಯನ್ನ ಊದಲಾಗುತ್ತದೆ ಮತ್ತು ನೀವು ಗುಂಪು ಗುಂಪಾಗಿ ಬರುವಿರಿ.
ಎಲ್ಲರೂ, ಆದಮರಿಂದ ಹಿಡಿದು ಕೊನೆಯ ಮನುಷ್ಯನವರೆಗೆ.
ಎಲ್ಲರೂ
ಆ ದಿನ ಸೂರನ್ನು ಊದುತ್ತಾರೆ, ನೀವು ಗುಂಪುಗಳಾಗಿ ಬರುವಿರಿ.
ತಮ್ಮ ಸಮಾಧಿಗಳಿಂದ ಎದ್ದು ಬರ್ತಾರೆ, ದಿಕ್ಕಾಪಾಲಾಗಿ ಭಯಭೀತರಾಗಿ ಲಕ್ಷಾಂತರ ವರ್ಷಗಳಿಂದ ಸತ್ತಿದ್ದವರು ಎದ್ದು ಬರ್ತಾರೆ. ಆಗ ಭೂಮಿಯ ದೃಶ್ಯವೇ ಬೇರೆ ಇರುತ್ತೆ.
ಓ.
ವಫುತಿಹತಿ ಸಮಾವು ಫಕಾನತ್ ಅಬ್ವಾಬ. ಆಕಾಶವು ಬಾಗಿಲುಗಳಂತೆ ತೆರೆದುಕೊಳ್ಳುತ್ತೆ.
ಮತ್ತು ಪರ್ವತಗಳು
ವಸುಯೀರತಿಲ್ ಜಿಬಾಲು ಫಕಾನತ್ ಸರಾಬ. ನಾವು ತುಂಬಾನೇ ಸ್ಟ್ರಾಂಗ್ ಅಂತ ಅನ್ಕೊಂಡಿದ್ದ ಪರ್ವತಗಳು ಧೂಳಿನ ತರ, ಹತ್ತಿಯ ತುಣುಕುನ ತರ ಹಾರಿ ಹೋಗ್ತವೆ.
ಕೇವಲ ಒಂದು ಮರೀಚಿಕೆಯ ಹಾಗೆ.
ಪರ್ವತಗಳು ಚಲಿಸಿ ಮಾಯೆಯಂತೆ ಆಗುತ್ತವೆ.
ಹೌದು, ಎಲ್ಲೆಡೆ ಭಯ, ಆತಂಕ ಮತ್ತು ಸಂಪೂರ್ಣ ಮೌನ.
ಈ ಭಯಾನಕ ದೃಶ್ಯದ ನಂತರ ಆ ದಿನದ ನ್ಯಾಯಾಲಯ ಶುರುವಾಗುತ್ತೆ. ಆಗ ಮನುಷ್ಯರನ್ನ ಎರಡು ಗುಂಪುಗಳಾಗಿ ವಿಂಗಡಿಸಲಾಗುತ್ತೆ. ಮೊದಲು ಸೂರಾ ನರಕವಾಸಿಗಳ ಬಗ್ಗೆ ಎಚ್ಚರಿಸುತ್ತೆ.
ಹೌದು, ಇನ್ನ ಜಹನ್ನಂ ಕಾನತ್ ಮಿರ್ಸಾದ.
ನಿಶ್ಚಯವಾಗಿಯೂ ಜಹನ್ನಂ ಹೊಂಚು ಹಾಕಿ ಕಾಯ್ತಿದ್ದೆ.
ಮಿರ್ಸಾದ್ ಅಂದ್ರೆ ಒಂದು ಬೇಟೆಗಾರ ತನ್ನ ಬೇಟೆಗಾಗಿ ಘಂಟೆಗಟ್ಲೆ ದಿನಗಟ್ಲೆ ತುಂಬಾನೇ ತಾಳ್ಮೆಯಿಂದ ಹೊಂಚಾಕಿ ಕಾಯೋ ಜಾಗ. ಜಹನ್ನಂ ಕೂಡ ತನ್ನ ನಿವಾಸಿಗಳಾಗಿ ಸಾವಿರ ವರ್ಷಗಳಿಂದ ಕಾಯ್ತಿದೆ
ನರಕ ಕಾಯುತ್ತಿದೆ ಮಿತಿ ಮೀರಿದವರಿಗಾಗಿ.
ಆಗಿ ಸಾವಿರ ವರ್ಷಗಳಿಂದ ಕಾಯ್ತಿದೆ.
ಅದರ ಬೇಟೆ ಯಾರು?
ಲಿತ್ತಾಘಿನ ಮಆಬ. ಅದು ತಾಗೀನ್ಗಳಿಗೆ ಹಿಂತಿರುಗುವ ಸ್ಥಳವಾಗಿದೆ.
ತಾಗೀನಂದ್ರೆ ಯಾರು?
ತಾಗೀನ್ ಅನ್ನೋ ಪದಕ್ಕೆ ಕೇವಲ ಬಂಡಾಯಗಾರ ಅಂತ ಅರ್ಥ ಅಲ್ಲ. ಅದರ ಮೂಲ ತುಘ್ಯಾನ್, ಅಂದ್ರೆ ನದಿ ತನ್ನ ದಡ ಮೀರಿ ಉಕ್ಕಿ ಹರಿದು ಎಲ್ಲವನ್ನೂ ನಾಶ ಮಾಡೋ ಪ್ರವಾಹದ ಥರ.
ಓಕೆ.
ಹಾಗೆ ತಾಗೀನಂದ್ರೆ ಅಲ್ಲಾಹನು ಹಾಕಿದ ನೈತಿಕತೆಯ ಎಲ್ಲ ಗಡಿಗಳನ್ನ ಮೀರಿ ತಮ್ಮ ಅಹಂಕಾರದ ಪ್ರವಾಹದಲ್ಲಿ ಎಲ್ಲವನ್ನೂ ನಾಶ ಮಾಡೋ ವ್ಯಕ್ತಿ. ಇದು ಕೇವಲ ಒಂದು ಪಾಪ ಅಲ್ಲ, ಇದೊಂದು ಮನಸ್ಥಿತಿ.
ಅವರಿಗೆ ಅಲ್ಲಿ ಕಾದಿರೋ ಶಿಕ್ಷೆ ಎಂಥದ್ದು?
ಲಾಬಿಥೀನ ಫೀಹಾ ಅಹ್ಕಾಬಾ.
ಅವರು ಅದರಲ್ಲಿ ಯುಗ ಯುಗಗಳವರೆಗೆ ವಾಸಿಸುವರು. ಅಹ್ಕಾಬ್ ಅಂದ್ರೆ ಒಂದು ದೀರ್ಘ ಯುಗ, ಒಂದು ಯುಗ ಮುಗಿದ ಮೇಲೆ ಇನ್ನೊಂದು, ಅದು ಮುಗಿದ ಮೇಲೆ ಮತ್ತೊಂದು.
ಅಂತ್ಯವೇ ಇಲ್ಲದ ಶಿಕ್ಷೆ.
ಹೌದು. ಲಾ ಯಜೂಕೂನ ಫೀಹಾ ಬರ್ದನ್ ವಲಾ ಶರಾಬ.
ಇಲ್ಲ ಹಮೀಮನ್ ವ ಗಸ್ಸಾಖಾ. ಅಲ್ಲಿ ಅವರು ತಂಪನ್ನಾಗಲಿ ಯಾವುದೇ ಪಾನೀಯವನ್ನಾಗಲಿ ಸವಿಯುವುದಿಲ್ಲ, ಕುದಿಯುವ ನೀರು ಮತ್ತು ಕೀವುಗಳನ್ನು ಹೊರತುಪಡಿಸಿ.
ಹೌದು, ಬಾಯಾರಿದಾಗ ಕುಡಿಯೋಕ್ ಸಿಗೋದು ಕುದಿಯೋ ನೀರು ಮತ್ತೆ ಗಾಯಗಳಿಂದ ಸುರಿಯೋ ಕೀವು.
ಇದು ಕೇಳೋಕೆಲ್ಲಿ ಇಷ್ಟು ಭಯಾನಕವಾಗಿದೆ. ಇದು ಅಲ್ಲಾಹನ ದಬ್ಬಾಳಿಕೆನಾ ಅಂತ ಯಾರಾದ್ರೂ ಕೇಳ್ಬೋದು.
ಈ ಪ್ರಶ್ನೆಗೆ ಸೂರ ತುಂಬಾನೇ ಸ್ಪಷ್ಟವಾಗಿ ಉತ್ತರ ಕೊಡುತ್ತೆ. ಜಜಾ ಅನ್ ವಿಫಾಕ.
ಇದು ಅವರ ಕರ್ಮಗಳಿಗೆ ತಕ್ಕುದಾದ ಪರಿಪೂರ್ಣವಾದ ನ್ಯಾಯ.
ಯಾಕೆ? ಇನ್ನ ಹುಂ ಕಾನು ಲಾ ಯರ್ಜೂನ ಹಿಸಾಬ. ಯಾಕಂದ್ರೆ ಅವರಿಗೆ ಲೆಕ್ಕಾಚಾರದ ದಿನದ ಬಗ್ಗೆ ಯಾವುದೇ ನಿರೀಕ್ಷೆ ಇರಲಿಲ್ಲ.
ವಕಜ್ಜಬೂ ಬಿ ಆಯಾತೀನಾ ಕಿಜ್ಜಾಬಾ.
ಮತ್ತು ಅವರು ನಮ್ಮ ಆಯತ್ಗಳನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ದರು. ಹೌದು. ಒಬ್ಬ ವಿದ್ಯಾರ್ಥಿಗೆ ಪರೀಕ್ಷೆಯ ಎಲ್ಲಾ ಪ್ರಶ್ನೆಗಳನ್ನ ಮೊದಲೇ ಕೊಟ್ಟು ಉತ್ತರಾನೂ ಹೇಳಿಕೊಟ್ಟು ಆದರೂ ಅವನು ಫೇಲ್ ಆದ್ರೆ ಅದು ಟೀಚರ್ ದಬ್ಬಾಳಿಕೆನಾ ಅಥವಾ ವಿದ್ಯಾರ್ಥಿಯ ನಿರ್ಲಕ್ಷ್ಯನಾ?
ವಿದ್ಯಾರ್ಥಿಯ ನಿರ್ಲಕ್ಷ್ಯವೇ.
ಅದೇ ರೀತಿ ಇದು ಅವರ ಆಯ್ಕೆಯ ಫಲವೇ ಹೊರತು ಅಲ್ಲಾಹನ ದಬ್ಬಾಳಿಕೆಯಲ್ಲ.
ನರಕದ ಈ ಭಯಾನಕ ಚಿತ್ರಣದ ನಂತರ
ಒಂದು ದಿನ ನಮ್ಮ ಮಾತಲ್ಲ, ನಮ್ಮ ಅಮಲ್ ಮಾತನಾಡುತ್ತದೆ.
ಒಂದು ಭರವಸೆಯ ಬಾಗಿಲನ್ನು ತೆರೆಯುತ್ತೆ. ಎರಡನೇ ಗುಂಪು ಮುತ್ತಕೀನ್, ಅಂದ್ರೆ ದೇವ ಭಯವುಳ್ಳವರು, ಅವರಿಗಾಗಿ ಕಾದಿರುವ ಸ್ವರ್ಗದ ಸುಂದರ ದೃಶ್ಯ.
ಹೌದು, ಇದು ಭಯ ಮತ್ತು ಭರವಸೆಯ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್. ಇನ್ನಲ್ಲಿಲ್ ಮುತ್ತಕೀನ ಮಫಾಜಾ.
ನಿಶ್ಚಯವಾಗಿಯೂ ಧರ್ಮನಿಷ್ಠರಿಗೆ ಯಶಸ್ಸು ಕಾದಿದೆ.
ಮಫಾಜ್ ಅಂದ್ರೆ ಬರೀ ಯಶಸ್ಸು ಅಲ್ಲ, ಎಲ್ಲಾ ಅಪಾಯಗಳಿಂದ ಪಾರಾಗಿ ಬಯಸಿದ್ದೆಲ್ಲವನ್ನೂ ಪಡೆದು ಸಂಪೂರ್ಣ ಸೇಫ್ ಆಗಿರೋ ಸ್ಥಿತಿ.
ಅವರಿಗೆ ಏನೆಲ್ಲ ಸಿಗುತ್ತೆ?
ಹದಾಯಕವ ಅನಾಬ, ಸುಂದರವಾದ ತೋಟಗಳು, ದ್ರಾಕ್ಷಿಗೊಂಚಲುಗಳು, ವ ಕವಾಯಬ ಅತ್ರಾವ ವ ಕಸನ್ ದಿಹಾಕ, ಪರಿಶುದ್ಧ ಸಂಗಾತಿಗಳು ಮತ್ತು ತುಂಬಿ ತುಳುಕುವ ಪಾನಪಾತ್ರೆಗಳು.
ಮತ್ತು ಸ್ವರ್ಗದ ಅತ್ಯಂತ ಸುಂದರವಾದ ಅಂಶ ಅಂದ್ರೆ ಅಲ್ಲಿನ ವಾತಾವರಣ ಅಲ್ವಾ?
ಖಂಡಿತ. ಲಾ ಯಸ್ಮೂನ ಫೀಹಾ ಲಗ್ವನ್ ವಲಾ ಕಿದ್ದಾಬ. ಅಲ್ಲಿ ಯಾವುದೇ ವ್ಯರ್ಥ ಮಾತುಗಳಾಗಲಿ ಸುಳ್ಳಾಗಲಿ ಕೇಳಿಬರುವುದಿಲ್ಲ.
ಈ ದುನಿಯಾದ ಗದ್ದಲ, ನಿಂದನೆ, ಅಪವಾದ, ಸುಳ್ಳು, ಚಾಡಿ ಇದೆಲ್ಲದ್ರಿಂದ ಬೇಸತ್ತ ಆತ್ಮಕ್ಕೆ ಇದಕ್ಕಿಂತ ದೊಡ್ಡ ಬಹುಮಾನ ಬೇಕಾ?
ಖಂಡಿತ ಇಲ್ಲ. ಅಲ್ಲಿರೋದು ಕೇವಲ ಸಲಾಂ ಸಲಾಂ, ಶಾಂತಿ, ಸತ್ಯ ಮತ್ತು ಗೌರವದ ಮಾತುಗಳು ಮಾತ್ರ.
ಹ್ಮ್
ಸೊ ಸ್ವರ್ಗ ಅನ್ನೋದು ಕೇವಲ ಒಂದು ಫಿಸಿಕಲ್ ಪ್ಲೆಜರ್ ಅಲ್ಲ, ಅದು ಜಜಾಅನ್ ಮಿನ್ ರಬ್ಬಿಕ ಅತಾ ಅನ್ ಹಿಸಾಬ, ನಿನ್ನ ರಬ್ಬಿನ ಕಡೆಯಿಂದ ಒಂದು ಕೊಡುಗೆ ಮತ್ತು ಸಾಕಷ್ಟಾಗುವ ಪ್ರತಿಫಲ. ಇದು ಅಲ್ಲಾಹಿನ ಪ್ರಸನ್ನತೆ.
ಇಡೀ ಸೂರಾದಲ್ಲಿ ನನ್ನನ್ನು ಅತ್ಯಂತ ಹೆಚ್ಚು ಕಂಪಿಸುವಂತೆ ಮಾಡೋ, ಎಮೋಷನಲಿ ಅಲುಗಾಡಿಸೋ ಆಯತಂದ್ರೆ ಅದು ಕೊನೇಲ್ ಬರೋ ಆಯತ್ ಫಾರ್ಟಿ.
ಹೌದು, ಅದು ಇಡೀ ಸೂರಾದ ಸಾರಾಂಶ, ಕ್ಲೈಮ್ಯಾಕ್ಸ್. ಅಲ್ಲಾಹುನು ಹೇಳ್ತಾನೆ, ಇನ್ನ ಅನ್ಜರ್ನಾಕುಂ ಅದಾಬನ್ ಕರೀಬಾ, ನಾವು ನಿಮ್ಗೆ ಹತ್ತಿರದಲ್ಲೇ ಇರೋ ಶಿಕ್ಷೆಯ ಬಗ್ಗೆ ಎಚ್ಚರಿಸಿದ್ದೇವೆ.
ಆ ದಿನ ಏನು ನಡೆಯುತ್ತೆ?
ಯೌಮ ಯಂಜುರುಲ್ ಮರ್ഉ ಮಾ ಕದ್ದಮತ್ ಯದಾಹು, ಆ ದಿನ ಮನುಷ್ಯನು ತನ್ನ ಕೈಗಳು ಮುಂದೆ ಕಳುಹಿಸಿದ್ದನ್ನು ನೋಡುತ್ತಾನೆ. ಹೌದು, ಪ್ರತಿಯೊಂದು ಮಾತು, ಪ್ರತಿಯೊಂದು ಯೋಚನೆ ಎಲ್ಲವೂ.
ಆ ದಾಖಲೆಯನ್ನ ನೋಡಿದ್ಮೇಲೆ ಸತ್ಯನಿಷೇಧಿಯ ಬಾಯಿಂದ ಒಂದು ಮಾತು ಬರುತ್ತೆ. ಅದು ಇತಿಹಾಸದ ಅತ್ಯಂತ ನೋವಿನ, ಅತ್ಯಂತ ಹತಾಶೆಯ ಮಾತು.
ಹೌದು.
ಅಯ್ಯೋ, ನಾನ್ ಮಣ್ಣಾಗಿದ್ರೆ ಎಷ್ಟು ಚೆನ್ನಾಗಿತ್ತು.
ವಯಕೂಲುಲ್ ಕಾಫಿರು ಯಾಲೈತನಿ ಕುಂತು ತುರಾಬ.
ಮತ್ತು ಕಾಫಿರನು ಹೇಳುತ್ತಾನೆ, ಅಯ್ಯೋ, ನಾನು ಮಣ್ಣಾಗಿದ್ರೆ ಎಷ್ಟೊಂದು ಚೆನ್ನಾಗಿತ್ತು.
ಈ ವಾಕ್ಯದ ಹಿಂದಿರೋ ನೋವನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ದಿನ ಪ್ರಾಣಿಗಳಿಗೂ ಅವುಗಳ ನಡುವೆ ನಡೆದ ಅನ್ಯಾಯಕ್ಕೆ ನ್ಯಾಯ ಸಿಗತ್ತೆ.
ಹೌದಾ?
ಹೌದು. ಒಂದು ಕೊಂಬಿದ್ದ ಮೇಕೆ ಕೊಂಬಿಲ್ಲದ ಮೇಕೆಗೆ ಹೊಡೆದಿದ್ರೆ ಅದಕ್ಕೂ ನ್ಯಾಯ ಸಿಗತ್ತೆ. ಆ ನ್ಯಾಯ ತೀರಿದ್ಮೇಲೆ ಅವುಗಳಿಗೆ ಸ್ವರ್ಗ ನರಕ ಇರಲ್ಲ. ಅಲ್ಲಾಹನು ಆ ಪ್ರಾಣಿಗಳಿಗೆ ಕೂನು ತುರಾಬ, ಮಣ್ಣಾಗೋಗಿ ಅಂತ ಆಜ್ಞಾಪಿಸ್ತಾನೆ.
ಅವುಗಳ ಅಸ್ತಿತ್ವ ಅಲ್ಲಿಗೆ ಮುಗಿಯುತ್ತೆ.
ಹೌದು. ಇದನ್ನು ನೋಡಿದ ಸತ್ಯನಿಷೇಧಿಯು ತನಗೆ ಕಾದಿರೋ ಶಾಶ್ವತ ಶಿಕ್ಷೆಯಿಂದ ಪಾರಾಗೋಕೆ ಆ ಪ್ರಾಣಿಗಳ ಥರ ತಾನೂ ಅಸ್ತಿತ್ವವೇ ಇಲ್ಲದಂತೆ ಮಣ್ಣಾಗೋಕೆ ಚೀರ್ತಾನೆ.
ಆ ಕ್ಷಣದ ಹತಾಶೆ, ಆ ನೋವು, ಅದಕ್ಕಿಂತ ದೊಡ್ಡ ನಷ್ಟ ಇನ್ನೊಂದಿಲ್ಲ. ಈ ದುನಿಯಾದ ಪಶ್ಚಾತ್ತಾಪ ನಮ್ಮನ್ನ ಬದಲಾಯಿಸುತ್ತೆ, ಆದ್ರೆ ಆಖಿರತ್ನ ಪಶ್ಚಾತ್ತಾಪ
ಕೇವಲ ಹತಾಶೆ ಮತ್ತು ಕೈಮೀರಿ ಹೋದ ಅವಕಾಶದ ನೋವನ್ನ ಮಾತ್ರ ಕೊಡುತ್ತೆ.
ಹಾಗಾದ್ರೆ ಈ ಸೂರಾ ಕೇವಲ ಒಂದು ಎಚ್ಚರಿಕೆಯ ಕಥೆನಾ?
ಖಂಡಿತ ಇಲ್ಲ.
ಇಲ್ಲವೇ ಇಲ್ಲ. ಸೂರಾ ಅನ್-ನಬಾ ಇತಿಹಾಸ ಅಲ್ಲ, ಅದು ಇವತ್ತಿನ ನಮ್ಮ ಬದುಕಿಗಾಗಿ ಇರೋ ಕೈಗನ್ನಡಿ. ಅದು ನಮ್ಮನ್ನೇ ಕೇಳ್ತಿದೆ, ನಮ್ಮ ದಿನನಿತ್ಯದ ನಿರ್ಧಾರಗಳಿಗೆ ಆಖಿರತ್ ದಿಕ್ಸೂಚಿಯಾಗಿದೆಯಾ?
ನಮ್ಮ ಸೋಷಿಯಲ್ ಲೈಫ್, ನಮ್ಮ ಹಣಕಾಸು, ನಮ್ಮ ಜಾಬ್, ನಮ್ಮ ಫ್ಯಾಮಿಲಿ ರಿಲೇಷನ್ಸ್, ನಮ್ಮ ನೈತಿಕತೆ ಎಲ್ಲವೂ ಆ ದಿನದ ಲೆಕ್ಕಪತ್ರವನ್ನ ಗಮನದಲ್ಲಿಟ್ಕೊಂಡು ನಡೀತಿದೆಯಾ ಅಂತ.
ಹೌದು, ಅದೇ ಪ್ರಶ್ನೆ. ಹಾಗಾದ್ರೆ ಈ ಸೂರಾದಿಂದ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಸ್ಪಷ್ಟ ಪಾಠಗಳೇನು?
ಮೊದಲನೆಯದಾಗಿ, ಯಾವುದೇ ಪಾಪ ಮಾಡೋ ಮೊದಲು ಆ ಕೊನೆಯ ದಿನವನ್ನ ಮತ್ತೆ ಯಾಲೈತನಿ ಕುಂತು ಥುರಾಬಾ ಅನ್ನೋ ಆ ಆರ್ತನಾದವನ್ನು ನೆನ್ಪಿಸ್ಕೋಬೇಕು. ಆ ಹತಾಶೆ ನಮಗೆ ಬೇಡ.
ಸರಿ.
ಎರಡನೇದಾಗಿ, ಮರಣವನ್ನ ಆಗಾಗ ನೆನ್ಪಿಸ್ಕೋಬೇಕು.
ಅದು ಯಾವುದೇ ಕ್ಷಣ ಬರ್ಬೋದು ಅನ್ನೋ ಅರಿವು ನಮ್ಮನ್ನ ವಿನಮ್ರರನ್ನಾಗಿ ಮಾಡುತ್ತೆ.
ಮೂರನೆಯದಾಗಿ, ನಮ್ಮ ವ್ಯವಹಾರಗಳಲ್ಲಿ, ಮಾತುಕತೆಗಳಲ್ಲಿ, ಸಣ್ಣ ವಿಷಯಗಳಲ್ಲೂ ನ್ಯಾಯವಂತರಾಗಿರಬೇಕು. ಯಾಕಂದ್ರೆ ಪ್ರತಿಯೊಂದಕ್ಕೂ ಲೆಕ್ಕ ಇದೆ.
ಮತ್ತು ನಾಲ್ಕನೆಯದಾಗಿ, ಪ್ರತಿದಿನ ತೌಬಾ ಮಾಡಬೇಕು. ಮಲಗೋ ಮೊದಲು ನಮ್ಮ ದಿನದ ಆತ್ಮಾವಲೋಕನ ಮಾಡಿಕೊಂಡು ಮಾಡಿದ ತಪ್ಪುಗಳಿಗೆ ಅಲ್ಲಾಹನ ಹತ್ರ ಕ್ಷಮೆ ಕೇಳಬೇಕು.
ಮತ್ತು ಕೊನೆಯದಾಗಿ, ಭಯ ಮತ್ತು ಭರವಸೆಯ ನಡುವೆ ಒಂದು ಬ್ಯಾಲೆನ್ಸ್ ಇರಬೇಕು ಅಲ್ವಾ?
ಖಂಡಿತ. ನರಕದ ಆಯತ್ತುಗಳು ನಮ್ಮಲ್ಲಿ ಅಲ್ಲಾಹನ ಭಯ ಹುಟ್ಟಿಸಿದ್ರೆ, ಸ್ವರ್ಗದ ಆಯತ್ತುಗಳು ಅವನ ಕರುಣೆಯ ಮೇಲೆ ಭರವಸೆ ಕೊಡುತ್ತವೆ. ಈ ಎರಡು ಭಾವನೆಗಳು ಒಬ್ಬ ವಿಶ್ವಾಸಿಗೆ ತುಂಬಾನೇ ಮುಖ್ಯ.
ಸೊ ಇಡೀ ಸೂರಾದ ಸಾರಾಂಶವನ್ನ ನಾವು ಮೂರು ಶಕ್ತಿಶಾಲಿ ಅಂಶಗಳಲ್ಲಿ ಹೇಳ್ಬೋದಾ?
ಹೌದು. ಮೊದಲನೇದಾಗಿ, ಇದು ಒಂದು ಎಚ್ಚರಿಕೆಯ ಕರೆ, ಒಂದು ವೇಕಪ್ ಕಾಲ್. ನಮ್ಮ ಮೈಮರೆವಿನಿಂದ ನಮ್ಮನ್ನ ಎಚ್ಚರಗೊಳಿಸೋ ಕರೆ.
ಎರಡನೆಯದಾಗಿ, ಇದು ಒಂದು ಅಂತಿಮ ಎಚ್ಚರಿಕೆ, ಫೈನಲ್ ವಾರ್ನಿಂಗ್. ಇದರ ನಂತರ ಬೇರೆ ಎಚ್ಚರಿಕೆ ಇಲ್ಲ, ಇದೇ ಕೊನೆಯ ಸತ್ಯ.
ಹೌದು.
ಮತ್ತು ಮೂರನೆಯದಾಗಿ, ವಿಪರ್ಯಾಸ ಅಂದ್ರೆ ಈ ಕಠೋರವಾದ ಎಚ್ಚರಿಕೆಯೇ ಅಲ್ಲಾಹನ ಕಡೆಯಿಂದ ಬಂದ ಒಂದು ಮಹಾಕರುಣೆ ಅಲ್ವೇ?
ನಿಖರವಾಗಿ. ಯಾಕಂದ್ರೆ ಪರೀಕ್ಷೆ ಮುಗಿದ ಮೇಲೆ ಉತ್ತರಪತ್ರಿಕೆ ತೋರಿಸಿದ್ರೆ ಏನ್ ಪ್ರಯೋಜನ? ಪರೀಕ್ಷೆಗೆ ಮೊದಲೇ ಕ್ವೆಶ್ಚನ್ ಪೇಪರ್ ಕೊಟ್ಟು ಪರೀಕ್ಷೆ ಹೀಗಿರುತ್ತೆ ಅಂತ ವಿವರಿಸಿ ನಮ್ಮನ್ನ ಸಿದ್ಧಗೊಳಿಸೋದೇ ನಿಜವಾದ ಕರುಣೆ ಅಲ್ವಾ?
ಹೌದು.
ಸೂರ ಅನ್-ನಬಾ ಅದೇ ಕೆಲಸವನ್ನು ಮಾಡುತ್ತೆ. ಅದು ನಮಗೆ ಎಚ್ಚರಿಕೆ ಕೊಡೋ ಮೂಲಕ ನಮ್ಮನ್ನ ಪ್ರೀತಿಸುತ್ತೆ, ನಮ್ಮನ್ನ ರಕ್ಷಿಸೋಕ್ ಬಯಸುತ್ತೆ.
ಯಾ ಅಲ್ಲಾ, ಓ ನಮ್ಮ ರಬ್, ನೀನು ನಮಗೆ ಈ ಮಹಾ ಸುದ್ದಿಯನ್ನು ತಿಳಿಸಿದ್ದೀಯ. ನಾವು ಇದನ್ನ ಕಿವಿಯಲ್ಲಿ ಕೇಳಿ ಮೌನವಾಗುವವರಾಗಬೇಡ, ಹೃದಯದಲ್ಲಿ ಕೇಳಿ ಬದಲಾಗುವವರನ್ನಾಗಿ ಮಾಡು. ಯಾ ಅಲ್ಲಾ, ನಮ್ಮನ್ನು ನರಕದ ಬೆಂಕಿಯಿಂದ ರಕ್ಷಿಸು. ನಮ್ಮನ್ನು ಯಾ ಲೈತನಿ ಕುಂತು ತುರಾಬ ಎಂದು ಚೀರುವ ದುರದೃಷ್ಟವಂತರ ಸಾಲಿನಲ್ಲಿ ನಿಲ್ಲಿಸಬೇಡ. ನಮಗೆ ಅಚಲವಾದ ಈಮಾನ್ ನೀಡು, ಯಾವ ಸಂಶಯವೂ ಅದನ್ನು ಅಲುಗಾಡಿಸದಿರಲಿ. ಆ ಮಹಾದಿನದಂದು ನಿನ್ನ ಅರ್ಷ್ನ ನೆರಳಿನಲ್ಲಿ ನಮಗೆ ಆಶ್ರಯ ನೀಡು. ನಮ್ಮ ಲೆಕ್ಕವನ್ನು ಸುಲಭಗೊಳಿಸು. ನಮ್ಮ ಬಲಗೈಯಲ್ಲಿ ನಮ್ಮ ಕರ್ಮಗಳ ದಾಖಲೆಯನ್ನು ನೀಡು. ಯಾ ಅಲ್ಲಾ, ನಮ್ಮ ಅಂತ್ಯವನ್ನು ಈಮಾನಿನ ಮೇಲೆ ನಿಶ್ಚಯಿಸು. ಮರಣದ ಸಮಯದಲ್ಲಿ ನಮ್ಮ ಬಾಯಿಂದ ಲಾ ಇಲಾಹ ಇಲ್ಲಲ್ಲಾ ಹೊರಬರುವಂತೆ ಮಾಡು. ಮತ್ತು ಯಾವುದೇ ಶಿಕ್ಷೆಯಿಲ್ಲದೆ, ಯಾವುದೇ ಲೆಕ್ಕಾಚಾರವಿಲ್ಲದೆ ನಿನ್ನ ಕರುಣೆಯಿಂದ ನಮ್ಮನ್ನು ನಿನ್ನ ಜನ್ನತುಲ್ ಫಿರ್ದೋಸ್ಗೆ ಪ್ರವೇಶಿಸುವವರಲ್ಲಿ ಸೇರಿಸು. ಆಮೀನ್ ಯಾ ರಬ್ಬಲ್ ಆಲಮೀನ್.
ಅಸ್ಸಲಾಮು ಅಲೈಕುಂ. Al Quran in Kannada podcast ಮೂಲಕ Quran ನ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ಅದು ಅಲ್ಲಾನ ಕೃಪೆ. ಅಲ್ಲಾ Quran ನಲ್ಲಿ ಹೇಳುತ್ತಾನೆ, ನೀವು ಅಲ್ಲಾನ ಮಾರ್ಗದಲ್ಲಿ ಏನು ಖರ್ಚು ಮಾಡಿದರೂ ಅದು ನಿಮ್ಮದೇ ಒಳಿತಿಗಾಗಿ. ಸೂರತುಲ್ ಬಕರಾ ಎರಡ್ನೂರ ಇಪ್ಪತ್ತೇಳು. ಈ Quran ದಾವಾ ಕಾರ್ಯ ಮುಂದುವರೆಯಲು ನಿಮ್ಮಿಂದ ಸಾಧ್ಯವಾದಷ್ಟು ಸಣ್ಣ ಸಹಾಯವೂ ಸಾಕು. ನೀವು ಕೊಡುವ ಪ್ರತಿಯೊಂದು ಸದಕಾವನ್ನು ಅಲ್ಲಾ ಸ್ವೀಕರಿಸಿ ಅದನ್ನು ಸದಕಾ ಜಾರಿಯ ಆಗಿ ಮಾಡಯಿ. ಅಲ್ಲಾ ನಿಮ್ಮ ರಿಸ್ಕ್ನಲ್ಲಿ ಬರಕತ್ ನೀಡಲಿ, ನಿಮ್ಮ ಕುಟುಂಬಕ್ಕೆ ಶಾಂತಿ ನೀಡಲಿ, ಈ ದಾವಾ ಕಾರ್ಯದಲ್ಲಿ ನಿಮ್ಮ ಪಾಲನ್ನು ಬರೆಯಲಿ. ಆಮೀನ್ ಯಾರಬ್ಬಲಾಲಮೀನ್.